ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 digital content. ನಾನು ಮೈಸೂರಿನ ಪ್ರತಿನಿಧಿ ಆನಂದ್. ಸದ್ಯ ರಾಜ್ಯದಲ್ಲಿ ಕುರ್ಚಿ ರಾಜಕೀಯ ಜೋರಾಗಿ ನಡೀತಾ ಇದೆ. ಒಂದು ಕಡೆ DCM DK Shivakumar ಹಾಗೂ ಮತ್ತೊಂದು ಕಡೆ CM Siddaramaiah ನವರ ಕುರ್ಚಿಗಾಗಿ ಕಾದಾಟ ನಡೆಸ್ತಾ ಇದ್ದಾರೆ ಅನ್ನುವ ರೀತಿಯಲ್ಲೇ ಒಂದಷ್ಟು ಪ್ರಹಸನಗಳು ಈ ಹಿಂದೆ ನಡೆದಿತ್ತು. ಆದರೆ ಇದೀಗ ಅದು ಸಾಕಷ್ಟು ಅಂದ್ರೆ ಅತಿ ಹೆಚ್ಚಿನ ಮೇಲ್ಭಾಗಕ್ಕೆ ಅಂದ್ರೆ ಪ್ರಾಸನ ಏನಿದೆ ಅದು ನಿಜಕ್ಕೂ ಕೂಡ ನಡೀತಾ ಇದೆ ಅನ್ನುವ ನಿಟ್ಟಿನಲ್ಲಿ ಅರ್ಥ ಆಗ್ತಾ ಇರುವಂಥದ್ದು. ಅಲ್ಲದೆ ಒಂದು ನಿಟ್ಟಿನಲ್ಲಿ CM Siddaramaiah ನವರು ಕೆಳಗಿಳಿಬೇಕು ಅಂತೇಳಿ ಈಗಾಗಲೇ ಒಕ್ಕಲಿಗರ ಸಂಘದ ಅಧ್ಯಕ್ಷರುಗಳು ಹೇಳ್ತಾ ಇರುವಂಥದ್ದು. ಮತ್ತೊಂದು ಕಡೆ DCM DK Shivakumar ಅವ್ರನ್ನ CM ಮಾಡಲೇಬೇಕು ಅಂತೇಳಿ ನಿರ್ಮಲಾನಂದ ಶ್ರೀಗಳು ಕೂಡ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತಾ ಅನ್ನುವಂತ ಚಿಂತನೆಗಳು ಸಹ ನಡೀತಾ ಇದೆ. ಇದರ ಬೆನ್ನಲ್ಲೇ ಮೈಸೂರಿನಲ್ಲೂ ಸಹ ಒಕ್ಕಲಿಗರು DCM DK Shivakumar ಅವರ ಬೆನ್ನಿಗೆ ನಿಂತಿರುವಂಥದ್ದು. ನಿನ್ನೆ ತಡರಾತ್ರಿ ಸಭೆಯನ್ನು ನಡೆಸಿದಂತಹ ಒಕ್ಕಲಿಗ ಮುಖಂಡರು ಏನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ DCM DK Shivakumar ಅವರ ಪಾತ್ರ ಮಹತ್ವದಾಗಿದೆ. ತನು ಮನ ಧನ ಎಲ್ಲವನ್ನೂ ಕೂಡ ಅವರು ಸಮರ್ಪಣೆ ಮಾಡಿದ್ದಾರೆ. ಅಲ್ಲದೆ ಒಕ್ಕಲಿಗರ ಮುಂದೆ ಅವರು ಕೈಚಾಚಿ ಬೇಡಿದ್ರು, ನನಗೆ ಪೆನ್ನು ಪೇಪರ್ ಕೊಡಿ ಅಂತ ನಿಟ್ಟಿನಲ್ಲಿ ಮಾತನಾಡಿದ್ರು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಮತವನ್ನ ಹಾಕಿದ್ದೇವೆ. ಏನಾದ್ರೂ DK Shivakumar ಅವ್ರನ್ನ CM ಮಾಡದೆ ಹೋದ್ರೆ ಒಂದೇ ಒಂದು ಓಟು ಸಹ ಒಕ್ಕಲಿಗರ ಓಟು ಕಾಂಗ್ರೆಸ್ಗೆ ಹೋಗೋದಿಲ್ಲ ಅನ್ನುವ ನೇರವಾದ ಎಚ್ಚರಿಕೆಯನ್ನ ಒಕ್ಕಲಿಗ ಮುಖಂಡರು ಕೊಟ್ಟಿರುವಂತದ್ದು. ಅಲ್ಲದೆ DCM DK Shivakumar ಪರವಾಗಿ ಮೈಸೂರಿನಲ್ಲಿ ಅಲ್ಲಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ.
ಇವತ್ತಿನ ದಿವಸ ನಾವು ಸಭೆ ಕರೆದಿರೋ ಉದ್ದೇಶ ಏನು ಅಂತ ಅಂದ್ರೆ, ನಮ್ಮ ಕರ್ನಾಟಕದ ಒಕ್ಕಲಿಗರ ರಾಜ್ಯದ ಒಬ್ಬ DK Shivakumar ಅವರಿಗೆ ದಿನೇ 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 ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಎಲ್ಲಾ ಕಡೆಯಿಂದಲೂ ಸಹ ಇದಾಗ್ತಾನೆ ಇದೆ. ಏನಕ್ಕೆ ಅಂತ ಅಂದ್ರೆ, ಅವರು 40ರಿಂದ 50 ವರ್ಷಗಳಿಂದಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಆದಂತಹ ಅವ್ರದೇ ಆದಂತಹ ಕೆಲಸ ಮಾಡ್ಕೊಂಡು ಅವ್ರದೇ ಆದಂತಹ ಒಂದು ಮಾಡ್ಕೊಂಡು ಇವತ್ತೊಂದು ದಿವಸ ಒಂದು ಒಳ್ಳೆ ಅಭಿವೃದ್ಧಿನ ತಗೊಂಡು ಕಾಂಗ್ರೆಸ್ ಪಕ್ಷವನ್ನ ಅದ್ದೂರಿ ಬೆಳೆಸ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತೊಂದು ದಿವಸ ಏನಾಗ್ತಾ ಇದೆ ಅಂದ್ರೆ, ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹಾಗೂ ಅವ್ರ ಜೊತೆಲಿರುವಂತಹ ಹಲವಾರು ಸಚಿವರುಗಳು DK Shivakumar ಅವ್ರನ್ನ ತುಣಿಬೇಕು ಅಂತ ಉದ್ದೇಶ ಇಟ್ಕೊಂಡೆ ಇವತ್ತೊಂದು ದಿವಸ ಅವರು ಮುಖ್ಯಮಂತ್ರಿ ಕೊಡೋದು ಬೇಡ, ಬೇರೆಯವರು ಮುಖ್ಯಮಂತ್ರಿ ಕೊಡಿ ಅನ್ನೋ ಒಂದು ಇದನ್ನ ಎತ್ತಿ ಎತ್ತಿ ಕಟ್ಟಿ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತೊಂದು ದಿವಸ ನಮ್ಮ ದಿನೇ ದಿನೇ ನಮ್ಮ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಾನೆ ಇದ್ರೆ ನಾವು ಇನ್ನು ಎಷ್ಟು ದಿವಸ ಅಂತ ನಾವು ಸೌರ್ಸ್ಕೊಂಡಿರೋದು. ಹಾಗಾಗಿ ನಾವು ಇವತ್ತು ಈ ಕಾರಣಾಂತರದಿಂದ ನಾವು ಬರೀ ಈಗ ನಾವು ಸಂಜೆ ಏನ್ ನಮ್ಗೆ ಎಷ್ಟು ಒಂದು 1 ಅವರಲ್ಲಿ ನಾವು ಬರೀ ನಮ್ಮ ಜನಗಳಿಗೆ, ಒಕ್ಕಲಿಗರ ಜನಾಂಗದ ಜನಗಳಿಗೆ ನಾವು ಕರೆ ಕೊಟ್ಟು ಹಿಂಗೆ ನಮ್ಮ DK Shivakumar ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಎಲ್ಲರೂ ಬನ್ನಿ ಅಂತ ಕರೆದು ಇವತ್ತು ಹೆಚ್ಚು ಕಮ್ಮಿಗೆ ನೂರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಆಗಮಿಸಿ ನನಗೆ ಬೆಂಬಲ ಸೂಚಿಸಿದ್ದಾರೆ. ನೀವೇನ್ ತೀರ್ಮಾನ ತಗೊಂಡ್ರು ನಾವು ಬದ್ಧ ಅಂತ ಎಲ್ಲರೂ ಹೇಳಿದ್ದಾರೆ. ಹಾಗಾಗಿ ಇವತ್ತೊಂದು ದಿವಸ ನಾವು ಈ ಸಭೆ ಸೇರಿದ್ದೀವಿ.
ಇಂದು ಸಹ ಚಾಮುಂಡಿ ಬೆಟ್ಟದಲ್ಲಿ ಪೂಜೆಗಳು ನಡೆಯಲಿದೆ. ಇದರ ಜೊತೆ ಜೊತೆಗೆ ಒಂದು ಕಡೆ ಒಕ್ಕಲಿಗ ಸಮುದಾಯ DK Shivakumar ಅವರ ಬೆನ್ನಿಗೆ ನಿಂತಿದೆ. ಅಹಿಂದ ಸಮುದಾಯ CM Siddaramaiah ನವರ ಪರವಾಗಿ ನಿಲ್ಲಲು ಬೇಕಾದಂತಹ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿರುವಂಥದ್ದು. ಯಾಕೆಂತ ಹೇಳಿದ್ರೆ CM Siddaramaiah ನವರು ಎಲ್ಲೂ ಸಹ ವಿಚಲಿತರಾಗಿಲ್ಲ ಈ ಹಿಂದೆನೂ ಕೂಡ.
ನಿನ್ನೆ ಅಷ್ಟೇ ಯತೀಂದ್ರ ಸಿದ್ದರಾಮಯ್ಯ ಅವರು ಸಹ ಹೇಳಿರುವಂತದ್ದು ಅದೇ, ಅನಗತ್ಯ ಸಿಎಂ ಚರ್ಚೆ ಬರಬಾರ್ದಾಗಿತ್ತು, ಆದ್ರೆ ಬಂದಿದೆ. ನನ್ನ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರೇ 5 ವರ್ಷ ಪೂರ್ಣಾವಧಿಗೆ ಸಿಎಂ ಆಗಿರ್ತಾರೆ, ಚರ್ಚೆ ಅನಗತ್ಯ. ಆದ್ರೆ ಯಾಕೆ ಈ ಚರ್ಚೆ ಬಂತು ಅಂತ ಗೊತ್ತಿಲ್ಲ. ಅಲ್ಲದೆ ಅಧಿಕಾರ ಅಂದ್ರೆ ಹಂಚಿಕೆ ಹಸ್ತಾಂತರ ಏನಿದೆ, ಈ ಅಧಿಕಾರ ಪವರ್ ಶೇರಿಂಗ್ ಆಗಿತ್ತಾ ಆಗಿಲ್ವಾ, ಇವ್ಯಾವು ಸಹ ಯಾರು ನನ್ನ ಬಳಿ ಹೇಳಿಲ್ಲ. ಹೈಕಮಾಂಡ್ ಇರ್ಬೋದು, ಸ್ಥಳೀಯ ನಾಯಕರು ಇರ್ಬೋದು, ಸಿಎಂ ಇರ್ಬೋದು, DCM ಇರ್ಬೋದು, ಯಾರು ಸಹ ನನ್ನ ಗಮನಕ್ಕೆ ತಂದಿಲ್ಲ. ಹಾಗಾಗಿ ಆ ಬಗ್ಗೆ ನನಗೆ ಗೊತ್ತಿಲ್ಲ. ಹೈಕಮಾಂಡ್ ಏನು ಹೇಳುತ್ತೋ ಅದಕ್ಕೆ ಬದ್ಧರಾಗಿ ನಾವೆಲ್ಲರೂ ಸಹ ಇದ್ದೇವೆ. ಆದ್ರೆ ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಆಗಿರ್ತಾರೆ ಅಂತೇಳಿ ಯತೀಂದ್ರ ನೇರವಾಗಿ ಮತ್ತೊಮ್ಮೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದರ ಜೊತೆ ಜೊತೆಗೆ ಏನೋ ಒಂದು ಪೋಸ್ಟ್ ಅನ್ನ DCM DK Shivakumar ಹಾಕಿದ್ರು, world power is world power ಅಂತ. ಅದಕ್ಕೆ ತಿರುಗೇಟನ್ನ ಸಹ ಸಿಎಂ ಸಿದ್ದರಾಮಯ್ಯನವರ ಖಾತೆಯಿಂದ ಮತ್ತೊಂದು ಪೋಸ್ಟ್ ಸಹ ಬಂದಿತ್ತು. ಇವೆಲ್ಲದರ ಜೊತೆ ಜೊತೆಗೆ ಮೈಸೂರಿನಲ್ಲಿ ಒಂದು ಕಡೆ DKಶಿ ಅವರ ಬೆನ್ನಿಗೆ ಒಕ್ಕಲಿಗ ಸಮುದಾಯ ನಿಲ್ತಾ ಇದ್ರೆ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಒಂದು ಮಾತೇನಿದೆ ಅಂದ್ರೆ, ಸಿಎಂ ಸಿದ್ದರಾಮಯ್ಯನವರು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ ಅಹಿಂದ ವರ್ಗಗಳು ಸಹ ನಾವು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತೇವೆ ಅಂತೇಳಿ ತುದಿಗಾಲಲ್ಲಿ ನಿಂತಿರುವಂತದ್ದು. ಯಾಕೆಂತ ಹೇಳಿದ್ರೆ ಸಿಎಂ ಸಿದ್ದರಾಮಯ್ಯನವರು ಹೇಳಿ ಕೇಳಿ ಕುರುಬ ಜನಾಂಗಕ್ಕೆ ಸೇರಿದವರು, ಅಲ್ಲದೆ ಅಹಿಂದ ನಾಯಕ ಅಂತಾನೆ ರಾಜ್ಯದಲ್ಲಿ ಗುರುತಿಸ್ಕೊಂಡಿದ್ದಂಥವ್ರು, JDS ನಿಂದ ಎಕ್ಸ್ಪೆಲ್ ಆದಂತ ಸಂದರ್ಭದಲ್ಲೂ ಕೂಡ ಅಹಿಂದವನ್ನ ಸಂಘಟನೆ ಮಾಡ್ತಿದ್ದಂಥವ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯದಿಂದ ಚಾಮರಾಜನಗರದಿಂದ ಬೀದರ್ ತನಕ ಕೂಡ ಸಿದ್ದರಾಮಯ್ಯ ಪರವಾಗಿ ಅಹಿಂದ ಮತ ಬ್ಯಾಂಕ್ ನಿಲ್ಲುವ ಸಾಧ್ಯತೆ ಹೆಚ್ಚಾಗಿದ್ರೆ, DK Shivakumar ಅವರ ಪರವಾಗಿ ಒಕ್ಕಲಿಗರು ನಿಲ್ಲುವ ಸಾಧ್ಯತೆ ಇದೆ. ಮತ್ತೊಂದು ಕಡೆಯಾಗಿ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಅವರು ಸಹ ಹೇಳಿರುವಂತದ್ದು, ಹೈಕಮಾಂಡ್ ಮಾತಿಗೆ ನಾವು ಭದ್ರಾಗಿರ್ತೇವೆ, ನಾನು ಸಹ DK Shivakumar ಸಹ ಯಾರೇ ಇದ್ರು ಹೈಕಮಾಂಡ್ ಹೇಳಿರುವ ಮಾತನ್ನ ಕೇಳಬೇಕು ಅಂತೇಳಿ ಅವರು ನೇರವಾಗಿ ಹೇಳೋದ್ರಿಂದ ಇನ್ 2 ದಿನಗಳಲ್ಲಿ ಅಂದ್ರೆ ಇವತ್ತು ಡೇಟ್ 28, 29ನೇ ತಾರೀಕು ಡೆಲ್ಲಿಯಲ್ಲಿ ಸಭೆ ಆಗುತ್ತೆ ಅಂತ ಹೇಳಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಹೈಕಮಾಂಡ್ ನಿರ್ಧಾರ ತಗುತ್ತೋ, ಒಂದು ಕಡೆ ಸಿದ್ದರಾಮಯ್ಯನವರ ಪರವಾಗಿ ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಂಡ್ರೆ ಒಕ್ಕಲಿಗ ಸಮುದಾಯ ಏನು ಮಾಡುತ್ತೆ ಅನ್ನುವಂಥದ್ದು, ಮತ್ತೊಂದು ಕಡೆ ಒಂದು ವೇಳೆ DK Shivakumar ಅವರ ಪರವಾಗಿ ನಿರ್ಧಾರವನ್ನ ತೆಗೆದುಕೊಂಡ್ರೆ ಅಹಿಂದ ಏನಿದೆ ಮತ ಇರ್ಬೋದು ಅಥವಾ ಅಹಿಂದ ವರ್ಗದ ಸಮುದಾಯ ಏನು ಮಾಡುತ್ತೆ ಅಂತೇಳಿ ಸಾಕಷ್ಟು ಕುತೂಹಲ ಚರ್ಚೆಗೆ ಕೂಡ ಕಾರಣವಾಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಯತೀಂದ್ರ ಅವರು ನಿನ್ನೆ ಅಷ್ಟೇ ಹೇಳಿದ್ರು, ಇನ್ನೂ ಸಹ ಯಾವುದೇ ನಿರ್ಧಾರ ಆಗಿಲ್ಲ, ಈಗಲೇ ಯಾಕೆ ಯಾರು ಯಾರ ಬೆನ್ನಿಗೆ ನಿಲ್ತಾರೆ ಅನ್ನುವಂಥ ಚರ್ಚೆ ಸಹ ಬೇಡ, ಹೈಕಮಾಂಡ್ ನಿರ್ಧಾರ ಮಾಡಲಿ, ಮುಂದಿನದು ಆಮೇಲೆ ಅಂತ ಹೇಳಿರುವಂತಹ ಮಾತೇನಿದೆ ಇದು ಸಾಕಷ್ಟು ಒಳಾರ್ಥಗಳಿಂದಲೂ ಕೂಡ ಕೂಡಿರುವಂಥದ್ದು. ಯಾಕೆಂತ ಹೇಳಿದ್ರೆ ಶಾಸಕರ ಬೆಂಬಲ ಯಾರಿಗೆ ಎಷ್ಟಿದೆ ಅನ್ನುವಂಥದ್ದನ್ನ ಮೀಡಿಯಾ ಮುಂದಾಗ್ಲಿ ಬೀದಿಲಿ ನಿಂತು ಹೇಳುವಂಥದ್ದಲ್ಲ ಅನ್ನುವ ಮೂಲಕ ಶಾಸಕರ ಬೆಂಬಲ ಸಿದ್ದರಾಮಯ್ಯನವರಿಗೆ ಜಾಸ್ತಿ ಇದೆ ಅಂತೇಳಿ ಯತೀಂದ್ರ ಸಿದ್ದರಾಮಯ್ಯನವರು ಪರೋಕ್ಷವಾಗಿ ಹೇಳಿರುವಂಥದ್ದು. ಇವೆಲ್ಲವನ್ನು ಕೂಡು ಕಳೆದು ಸಹ DK Shivakumar ಹಾಗೂ ಸಿದ್ದರಾಮಯ್ಯನವರ ಅಧಿಕಾರ ಹಸ್ತಾಂತರದ ಜಟಾಪಟಿ ಏನಿದೆ ಇದು ಯಾವ ಹಂತಕ್ಕೆ ಹೋಗಿ ನಿಲ್ಬೇಕು ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದ್ರೆ ಮೈಸೂರಿನಲ್ಲಿ ಸದ್ಯಕ್ಕೆ ಅಹಿಂದ ವರ್ಗ ಗಟ್ಟಿಯಾಗಿ ಸಿಎಂ ಸಿದ್ದರಾಮಯ್ಯನವರು ತೆಗೆದುಕೊಳ್ಳುವಂತಹ ನಿರ್ಧಾರಕ್ಕೆ ಬದ್ಧವಾಗಿದ್ದೇವೆ ಅಂತ ಕಾಯ್ತಾ ಇದ್ರೆ, ಮತ್ತೊಂದು ಕಡೆ ಒಕ್ಕಲಿಗರ ಸಂಘಗಳು ಹಾಗೂ ಒಕ್ಕಲಿಗರು ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ಬೆನ್ನಿಗೆ ನಿಂತಿರುವಂತದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.